ನಮ್ಮ ಅಖಂಡ ಜಿಲ್ಲೆಯಲ್ಲೊಂದು ಗೊಡ್ಡೆಮ್ಮೆ ಇದೆ, ಅದು ಎಲ್ಲರನ್ನ ಬೈಕೊಂಡು ಒದರೋದೇ ಕೆಲಸ ಅಂತ yatnal ಕುರಿತಂತೆ ವಿಜಯಾನಂದ ಕಾಶಪ್ಪನವರು ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಮ್ಮ ಅಖಂಡ ಜಿಲ್ಲೆಯಲ್ಲೊಂದು ಗೊಡ್ಡೆಮ್ಮೆ ಇದೆ, ಎಲ್ಲ ಜಾತಿಯವರನ್ನ ಬೈದುಕೊಂಡು ಒದರೋದೇ ಅದರ ಕೆಲಸ. ಹಿಂಗೆ ಒದರ್ಕೋತ ಇದ್ರೆ ಈಶ್ವರಪ್ಪ ಗತಿ ನಿಂಗೂ ಬರುತ್ತೆ ಅಂತ yatnal ವಿರುದ್ಧ ಶಾಸಕ vijayanand kashappanavar ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈಶ್ವರಪ್ಪ ಒದರಿ ಒದರಿ ಈಗ ಸುಮ್ಮನೆ ಕುಂತಾನ, ಅವನ ಸೂಟು ಬೂಟು ಹಾಕೊಂಡು ಕೇಸರಿ ಶಾಲ್ ಹಾಕೊಂಡು ಅಡ್ಡಾಡ್ತಾನಲ್ಲ, ಎಲ್ಲ ಜಾತಿಯವರನ್ನ ಬೈತಾನೆ ಅವ. ಆತನಿಗೂ ಕೂಡ ಈಶ್ವರಪ್ಪನವರಿಗೆ ಆದ ಸ್ಥಿತಿಯೇ ಆಗತ್ತೆ ಅನ್ನೋದು ವಿಜಯಾನಂದ ಕಾಶಪ್ಪನವರ ಮಾತು.
ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ. ಅದಕ್ಕ ಮೊನ್ನೆ ಒಬ್ಬ ಮುದುಕಿ ಹೇಳ್ತಿದ್ಲ ಹಳ್ಳ್ಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತು ಅಂತ. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡೆ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡೆ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಶಾಲ್ ಹಾಕೊಂಡು ನಡೀತಾನಲ್ಲ, ಎಲ್ಲಾ ಜಾತಿಗೂ ಬೈತಾನ ಅವ, ಯಾರನ್ನೂ ಬಿಟ್ಟಿಲ್ಲ ಅವ. ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಾಳ ದಿವಸ ಆತು. ಎಮ್ಮಿ ಕರ ಗೊಡ್ಡಿ ಗೊಡ್ಡೆ ಎಮ್ಮೆ ಅದು, ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕೆ ಮೊನ್ನೆ ಹೇಳಿನ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿಗೆ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂದೋದು ಇಲ್ಲ. ನಿನ್ನ ಬಾಯಿ ಬಂದ್ ಮಾಡಿದಿ ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ಕೆ ಇಚ್ಛೆ. ಏನು ಒದರ್ತಾನವ ಹಂಗ ಒದರುದು ಒದರುದು ಅಂದ್ರ ಎಟ್ಟಂತ ಒದರುದು? ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ್ ಮಾಡಿದ್ರ ದೇಶ, ಇವ್ರ ಅಪ್ಪನ್ ಮಾಡಿದ್ರ ಜಾತಿ. ನಿನ್ನ ಧರ್ಮದ್ದು ನಿನ್ನ ಬಗ್ಗೆ ಮಾತಾಡ್ಕೊಳ್ಳು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೇಯೋದು. ಇವನ ಗಂಡ್ಮಗ ಹಿಂದ JDS ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿನ ಇಟ್ಟುಕೊಂಡನ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡಿದ್ದ ಇವ. yatnal ಎಲ್ಲ ಮಾಡ್ಯಾನ. ಈಗ ಬೇಡ ಅನ್ಕೊಳ್ಳಿ, ಎತ್ತಾಗರ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಟುಬಿಟ್ಟಾರ ಪಂಚಮಸಾಲಿಯರಿಗೆ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು. ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮೊನ್ನೆ ಮುದುಕಿ, ನೋಡು ಅಯ್ಯಪ್ಪ ಬಾಳ ಒದರ್ತಿತ್ತು ಎಮ್ಮಿಕರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.